ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
The health care, Bengaluru ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, ಎರಡನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಆರಂಭವಾಗಿರುವ ಸಿದ್ಧ ಹೆಲ್ತ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಏಳು ಮೂರು ನಾಲ್ಕು ಒಂಬತ್ತು ಮೂರು ಒಂಬತ್ತು ಒಂಬತ್ತು ಮೂರು ಆರು ಎರಡು, ಎಂಟು ಐದು ಸೊನ್ನೆ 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 ನಾಲ್ಕು ಏಳು ಒಂಬತ್ತು ಒಂಬತ್ತು ಎಂಟಿಗೆ ಸಂಪರ್ಕಿಸಬಹುದು. ಶಿಡ್ಲಘಟ್ಟ ನಗರದಲ್ಲಿ ದ್ವಿಚಕ್ರ ವಾಹನಗಳ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಕಾನೂನು ಅರಿವು ಮೂಡಿಸುವ ಮೂಲಕ ಸರ್ಕಲ್ ಇನ್ಸ್ಪೆಕ್ಟರ್ ಎಂ ಶ್ರೀನಿವಾಸ್ರವರು ಸೂಕ್ತ ದಾಖಲೆಗಳು ಇಲ್ಲದ ವಾಹನ ಸವಾರರಿಗೆ ಎಚ್ಚರಿಕೆ ನೀಡಿದ್ದಾರೆ. ಕಡ್ಡಾಯವಾಗಿ ವಾಹನಗಳ ದಾಖಲೆಗಳಾದ ಆರ್ ಸಿ ಬುಕ್ ಮತ್ತು ವಾಹನದ ವಿಮಾ, ವಾಹನ ಚಾಲನಾ ಪರವಾನಗಿ ಪ್ರತಿಯೊಬ್ಬರು ಕಡ್ಡಾಯವಾಗಿ ವಾಹನದಲ್ಲಿ ಇಟ್ಟುಕೊಂಡು ವಾಹನದಲ್ಲಿ ಸಂಚಾರ ಮಾಡಬೇಕು. ಬೇಜವಾಬ್ದಾರಿಯಿಂದ ಸಂಚಾರಿ ನಿಯಮಗಳನ್ನು ಉಲ್ಲಂಘನೆ ಮಾಡಿದರೂ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ಜರುಗಿಸಲಾಗುತ್ತದೆ ಎಂದು ವಾಹನ ಸವಾರರಿಗೆ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ನಗರ ಠಾಣೆಯ P S I M Venugopal, A S I Venkataramanappa, police ಪೇದೆಗಳಾದ ರಾಜೇಶ್, ಕೆಂಪರಾಜು, ಆಂಜನಪ್ಪ ಮತ್ತಿತರರು ಉಪಸ್ಥಿತರಿದ್ದರು. K Manjunath, C T V news, Sidlaghatta.
ಗಾಡಿ ಓಡಿಸ್ಬೋದಾ ನೀನು? ಹಾ? ಗಾಡಿ ಓಡಿಸ್ಬೋದೇನೋ ನೀನು? ಗಾಡಿ ಓಡಿಸ್ಬೋದಾ? ಏನ್ ನಿಮ್ ತಂದೆ ಹೆಸರೇನು? ಏನ್ ನಿಮ್ ತಂದೆ ಹೆಸರೇನು? ಡಿ ಬಾಬು. ಗಾಡಿ ಓಡಿಸ್ಬೋದಾ ನೀನು? ನಿನ್ಗೆ ಅಧಿಕಾರ ಇದೆಯಾ? ನಿಂಗೆ ಲೈಸೆನ್ಸ್ ಕೊಟ್ಟಿದ್ದಾರಾ? ಇನ್ನು ಹದಿನಾರು ವರ್ಷಕ್ಕೆ ನೀನ್ ಗಾಡಿ ಓಡಿಸ್ತೀಯ ಅಂದ್ರೆ ಇನ್ನೇನ್ ಮಾಡ್ಬೇಕು? ಆಯ್ತು, ನಿಮ್ ತಂದೆನ ಬರಕ್ ಕೇಳು. ಸರಿ, ಒಳಗಡೆ ಎಲ್ಲ ಹಾಕು. ಸರಿ, ಅಲ್ಲಿ ಹಾಕು.
ತಪಾಸಣೆ ಮಾಡುವ ಸಂದರ್ಭದಲ್ಲಿ ಇವತ್ತು ಕಾಲೇಜ್ ಬರೋಂಥ ಏಜ್ ವಯಸ್ಸಾದ ಚಿಕ್ಕದಾದಂಥ ಮಕ್ಕಳು ಮತ್ತು ಮೊಬೈಲ್ ಯೂಸಿಂಗ್ ಮಾಡ್ಕೊಂಬರೋದು, ಇದೆಲ್ಲ ನಾವು ಪರಿವೀಕ್ಷಣೆ ಮಾಡಿದಾಗ ಸುಮಾರು ಜನ ನಾವು ಈ ಹಿಂದೆ ಕೂಡ ಆಟೋ ರಿಕ್ಷಾಗಳ ಹತ್ರ ಮತ್ತು ಕಾನೂನು ಅರಿವು ಮೂಡಿಸಿದ್ರು ಕೂಡ ಇವರು ಯಥಾ ಪ್ರಕಾರ ಸಾರ್ವಜನಿಕ ರಸ್ತೆಗಳಲ್ಲಿ ಚಿಕ್ಕ ಮಕ್ಕಳು ಓಡಿಸ್ಕೊಂಬರೋದು, ಅವ್ರಿಗೆ ಡಿ ಎಲ್ ಇರೋದಿಲ್ಲ, ಇನ್ಶೂರೆನ್ಸ್ ಇರೋದಿಲ್ಲ, ಏನು ಇರದೆ ತಾಯಿ ತಂದೆಗಳು ಕೂಡ ಅವರಿಗೆ ಅರಿವಿಲ್ಲದೆ ಗಾಡಿಗಳನ್ನು ಕೊಟ್ಟು ಇವತ್ತು ಸಂಚಾರಕ್ಕೆ ಅಡ್ಡಿಪಡಿಸೋದಲ್ಲದೆ ಮತ್ತು ಅವರಿಗೆ ಕಾನೂನು ಅರಿವು ಇಲ್ಲದೆ ಇವತ್ತು ಒಂದು ಗಾಡಿಗಳನ್ನು ಸವಾರಿ ಮಾಡ್ಕೊಂಡು ಹೋಗ್ತಾ ಇರೋ ಒಂದು ಸಂದರ್ಭದಲ್ಲಿ ಇವತ್ತು ನಾವು ನಗರ ಠಾಣೆಯಲ್ಲಿ ಸಬ್ ಇನ್ಸ್ಪೆಕ್ಟರು, ನಾವು ಮತ್ತು ಸಿಬ್ಬಂದಿಗಳು ಸಂಚಾರಿ ತಪಾಸಣೆ ಮಾಡಿದಾಗ ಸುಮಾರು ವೆಹಿಕಲ್ಗಳಲ್ಲಿ ಡಿ ಎಲ್ಗಳಿಲ್ಲದೆ ಸಂಚಾರನೆ ನಡೆಸ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಕಾನೂನು ರೀತಿ ಅರಿವು ಮೂಡಿಸಿ ಅವ್ರಿಗೆ ಇನ್ನು ಮುಂದೆ ಈ ರೀತಿ ಆಗಬಾರ್ದು ಅಂತೇಳಿ ಇವತ್ತೊಂದು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ವೆಹಿಕಲ್ಗಳನ್ನ ಹಿಡಿದು ಇವತ್ತು ಅವರಿಗೆ ಕಾನೂನು ಅರಿವು ಮುಖಾಂತರ ತಿ- ತಿಳುವಳಿಕೆ ಪಡಿಸ್ತಾ ಇದೀವಿ. ಇವತ್ತು ಇವತ್ತು ಅವರಿಗೆ ಇದೇ ಮುಖಾಂತರ, ಈ ಮುಖ್ಯವಾಹಿನಿಯಲ್ಲಿ ಮುಖಾಂತರ ಎಲ್ಲ ಅವ್ರ ತಾಯಿ ತಂದೆಗಳಿಗೆ, ಪೋಷಕರಿಗೆ ಮತ್ತು ಸಾರ್ವಜನಿಕರಿಗೆ ಎಲ್ರಿಗೂ ಅರಿವಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಅವರಿಗೆ ಕಾನೂನು ರೀತಿಯಲ್ಲಿ ಇವತ್ತು ಬುದ್ಧಿ ಹೇಳಿ ಕಳಿಸ್ತೀವಿ. ನಾಳೆಯಿಂದ ಯಾವುದೇ ಕಾರಣಕ್ಕೂ ಕಾಲೇಜ್ ಬರುತ್ತಾ ಮಕ್ಕಳಿಗೆ, ಹೆಣ್ಣು ಮಕ್ಳಿರ್ಲಿ, ಗಂಡು ಮಕ್ಳಿರ್ಲಿ, ಯಾರೇ ಇರಲಿ, ಸಾರ್ವಜನಿಕರು ಡಿ ಎಲ್ ಮತ್ತು ಆರ್ ಸಿ ಬುಕ್, ಇನ್ಶೂರೆನ್ಸ್ ಇಲ್ಲದೆ ಗಾಡಿಗಳನ್ನ, ವಾಹನ ಓಡಿಸಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ಸಾರ್ವಜನಿಕರಲ್ಲಿ ಮತ್ತು ಎಲ್ಲ ಶಿಡ್ಲಘಟ್ಟ ನಗರದಾದ್ಯಂತ ಮತ್ತು ಇತರೆ ಬರ್ತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ವಿನಂತಿ ಮಾಡಿ ಈ ಕಾನೂನು ಅರಿವು ಮುಖಾಂತರ ಅವರಿಗೆ ತಿಳುವಳಿಕೆ ಪಡಿಸ್ತಿದ್ದೇವೆ.